2nd PUC English ಹೇಗಾದರೂ ಮಾಡಿ ನಾನು ಪಾಸ್ ಆಗಬೇಕು, ನನ್ನ ಇಂಗ್ಲೀಷ್ ತುಂಬ ಕಷ್ಟ ಆಗ್ತಾ ಇದೆ, ಹೇಗಾದರೂ ಮಾಡಿ ನನಗೆ ಪಾಸಿಂಗ್ ಪ್ಯಾಕೇಜ್ ಕೊಡಿ, ನಾನು ಇಂಗ್ಲೀಷಲ್ಲಿ ಪಾಸ್ ಆಗಲೇಬೇಕು ಅಂತ ಯಾರೆಲ್ಲ ಕಷ್ಟಪಡ್ತಾ ಇದ್ದಾರೆ, ಈ ಒಂದು ವಿಡಿಯೋನ ಪೂರ್ತಿಯಾಗಿ ನೋಡಿ. ಇಲ್ಲಿ ಆ್ಯನ್ಯುವಲ್ ಎಕ್ಸಾಮಲ್ಲಿ 4 ಅಂಕದ ಪ್ರಶ್ನೆ, 3 ಅಂಕದ ಪ್ರಶ್ನೆ, 2 ಅಂಕದ ಪ್ರಶ್ನೆ, MCQ ಪ್ರಶ್ನೆ ಕೇಳ್ತಾರೆ, ಅದೆಲ್ಲ ನಿಮ್ಗೆ ಗೊತ್ತಿದೆ. ಬಟ್ 6 ಅಂಕದ ಪ್ರಶ್ನೆನ ಇಲ್ಲಿ ತೆಗೆದು ಹಾಕಿದ್ದಾರೆ ಈ ಒಂದು ಮಾಡೆಲ್ ಕ್ವಶನ್ ಪೇಪರಲ್ಲಿ. ಆದರೆ ನಾವೇನು ಮಾಡೋಣ ಅಂತಂದರೆ ಎಲ್ಲ ಚಾಪ್ಟರ್ಗಳ ಶಾರ್ಟೆಸ್ಟ್ ಸಮರಿಯನ್ನು ಈ ಒಂದು ವಿಡಿಯೋದಲ್ಲಿ ನಾನು ಕೊಡ್ತಾ ಇದ್ದೇನೆ. ಮಾಡಬೇಕಾಗಿರೋದೇನು, ವೀಡಿಯೋನ ಕೊನೆ ತನಕ ನೋಡಬೇಕು, ನಾನು ಏನು ಹೇಳ್ತೀನಿ ಅದನ್ನೆಲ್ಲ ಬರ್ಕೋಬೇಕು, ಲಿಟ್ರಲಿ ಬಯಾಟ್ ಹಾಕಬೇಕು. ಯಾವುದೇ ಪ್ರಶ್ನೆ ಕೇಳಿ ಈ ಒಂದು ಸಮರಿಯನ್ನು ಬರೆದು ಬಿಡಿ, ಉತ್ತಮ ಅಂಕ 4ಕ್ಕೆ 3 ಆದರೂ ಕೊಟ್ಟೆ ಕೊಡ್ತಾರೆ, ಇದು ನನ್ನ ಒಂದು ಗ್ಯಾರಂಟಿ. ಇಷ್ಟು ಮಾಡ್ಲಿಕ್ಕೆ ಆಗುತ್ತಾ, ಆರಾಮಾಗಿ ಪಾಸ್ ಆಗ್ತಾರೆ. ಹೌದು ಸ್ನೇಹಿತರೆ, ಇದನ್ನು ಲಿಟ್ರಲಿ ಈ ಒಂದು ಮೆಥಡನ್ನು ನೀವು ಫಾಲೋ ಮಾಡಿದರೆ ಆರಾಮಾಗಿ ಉತ್ತಮ ಅಂಕ ನೀವು ಗಳಿಸ್ತೀರ. ಶಾರ್ಟೆಸ್ಟ್ ಸಮರಿಯನ್ನು ಈ ಒಂದು ವಿಡಿಯೋದಲ್ಲಿ ಕೊಡ್ತಾ ಇದ್ದೇನೆ. ವಿಡಿಯೋನ ಕೊನೆ ತನಕ ನೋಡೋ ಜವಾಬ್ದಾರಿ ನಿಂದು, ನಿಮ್ಮನ್ನು ಪಾಸ್ ಮಾಡೋ ಜವಾಬ್ದಾರಿ ನಂದು. ಅಷ್ಟನ್ನು ನೀವು ತಲೆಯಲ್ಲಿಟ್ಕೊಂಡು ವಿಡಿಯೋನ ಕೊನೆ ತನಕ ನೋಡಿ. ನಮ್ಮ ಟೆಲಿಗ್ರಾಮ್ ಚಾನಲ್ ಯುಗ್ ಜೋನ್ ಎಲ್ಲ ರೀತಿಯ PDF notes ನಿಮ್ಗಲ್ಲಿ ಸಿಗ್ತಾ ಇದೆ. ನಿಮ್ಗೆ ಏನೇ ಕ್ವೆಶನ್ ಇದ್ದರೂ ನೀವು ನನ್ನಲ್ಲಿ ಕೇಳ್ಬೋದು, ನಾನು ನಿಮ್ಗೆ ಉತ್ತರ ಕೊಡ್ತೀನಿ. ಜಸ್ಟ್ ವಿಡಿಯೋನ ಕೊನೆ ತನಕ ನೋಡಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲ ರೀತಿಯ ಇಂಪಾರ್ಟೆಂಟ್ ಕಂಟೆಂಟ್, ನಿಮಗೆಲ್ಲ ಯೂಸ್ಫುಲ್ ಆಗೋ ಕಂಟೆಂಟ್ ನಾನು ಕೊಡ್ತೀನಿ. ನಡೀರಿ, ವಿಡಿಯೋನ ಶುರು ಮಾಡೋಣ.
ಈಗ ಒಂದನೇ ಚಾಪ್ಟರ್ ನಾನು ಹೇಳಿದ ಯಾವುದೇ ಪ್ರಶ್ನೆ ಕೇಳಿ ಜಸ್ಟ್ ಒಂದು ಶಾರ್ಟೆಸ್ಟ್ ಸಮರಿಯನ್ನು ಕೊಡ್ತೀನಿ, ಅದನ್ನು ಬರೆದ್ಬಿಡಿ ಅಂತ ಇಂಟ್ರಡಕ್ಷನಲ್ಲಿ ಹೇಳಿದ್ದೆ. ಈಗ ಫಸ್ಟ್ ಚಾಪ್ಟರ್ ಯಾವುದಪ್ಪ ಅಂತಂದರೆ ರೋಮಿಯೋ ಜೂಲಿಯೆಟ್. ನಮಗೂ ರೋಮಿಯೋ ಜೂಲಿಯೆಟ್ ಮೇಲೆ ಯಾವ್ಯಾವ್ದು ಇಂಪಾರ್ಟೆಂಟ್ ಕ್ವಶನ್ ಇದೆ ಅದನ್ನು ನೋಡ್ಕೊಂಡ್ಬಿಡೋಣ. First important points to remember ಅಂತ ಇಲ್ಲಿ ಅವ್ರು ಕೊಟ್ಟಿದ್ದಾರೆ. ಯಾವ ಪಾಯಿಂಟ್ಸನ್ನು ಅವರು ಜಾಸ್ತಿ ನೋಡ್ತಾರೆ, ಯಾರು ಅಂತಂದರೆ ಇವ್ಯಾಲ್ಯುವೇಟರ್ ನೋಡ್ತಾರೆ ಅನ್ನೋದನ್ನು ಇಲ್ಲಿ ನಾವು ನೋಡ್ಕೋಬೇಕು ಫಸ್ಟು. ಇಲ್ಲಿ ನೋಡಿ, ಈ ಕೆಲವೊಂದಿಷ್ಟು ಇಲ್ಲಿ ಏನು ಪಾಯಿಂಟ್ಸ್ ಇದಾವಲ್ಲ, ಈ ಪಾಯಿಂಟ್ಸನ್ನು ಅವ್ರು ನೋಡ್ತಾರೆ. Juliet teaches the torches to burn light ಅಂತ ಇಲ್ಲಿ ಕ್ವಶನ್ ಇದೆ, ಇದನ್ನು ಅವ್ರು ನೋಡ್ತಾರೆ. ಇಲ್ಲಿ ವೇಟ್, ಇಲ್ಲಿದೆ ನೋಡಿ, ಫಸ್ಟ್ ಸೆಕೆಂಡ್ ಥರ್ಡ್. ಈ ಪಾಯಿಂಟ್ಗಳನ್ನೆಲ್ಲ ನೀವು ರಿಮೆಂಬರ್ ಮಾಡ್ಕೋಬೇಕು. ನೀವು ಜಸ್ಟ್ ಈ ಪಾಯಿಂಟನ್ನು ಬರೆದ್ರೆ ಅಲ್ಲಿ ಮಾರ್ಕ್ಸ್ ಸಿಗುವಂಥ ಚಾನ್ಸಸ್ ಜಾಸ್ತಿ ಆಗುತ್ತೆ. ಇವಿಷ್ಟು ಪಾಯಿಂಟ್ಗಳನ್ನು ನೀವು ಲಿಟ್ರಲಿ ಬಾಯ್ ಹಾಕೋಬೇಕು. ಇವೇ ಪಾಯಿಂಟ್ ಮೇಲೆ ನಿಮಗೆ 4 ಮಾರ್ಕ್ಸ್ ಸಿಗುತ್ತೆ, ಇದೇ ಪಾಯಿಂಟ್ ಮೇಲೆ 4 ಮಾರ್ಕ್ಸ್ ಸಿಗುತ್ತೆ. ಬಟ್ ಇಲ್ಲಿ ಮಾಡಬೇಕಾಗಿರೋದು ಏನಂತಂದರೆ, ಅದ್ರ ಮೇಲೆ ಒಂದು ಸಮರಿ ಮಾಡಿಕೊಟ್ಟಿದ್ದೆ ನಾನು, ಅದ್ರ ಮೇಲೆ ಒಂದು ಸಮರಿ ಇದೆ. ಈ ಸಮರಿಯನ್ನು ಬಾಯ್ ಹಾಟ್ ಹಾಕೊಂಡ್ರು ನಿಮಗೆ ಓಕೆ. ಇದಿಷ್ಟನ್ನು ನೀವು ಮಾಡಬೇಕು. Next two dear chapter. Two dear chapter ಮೇಲೆ ಯಾವುದೇ ಕ್ವಶನ್ ಕೇಳಿ, it doesn't matter at all. Question ಯಾವುದಾದ್ರೂ ಕೇಳಿ ನಾವೇನು ಮಾಡೋಣ ಅಂತಂದರೆ ಇವಿಷ್ಟು ಪಾಯಿಂಟನ್ನು ನೆನ್ಪಿಟ್ಟು ಹೋಗ್ಬೇಕು. First, Monaco had a population of 7,000, it had an army of a 60 men. ಇವಿಷ್ಟು ಪಾಯಿಂಟ್ಸನ್ನು ನೆನ್ಪಿಟ್ಕೊಳ್ಳೋಣ. ಇವಿಷ್ಟು ಪಾಯಿಂಟ್ಸ್ ಮೇಲೆ 2 ಅಂಕದ ಪ್ರಶ್ನೆ, ಅದೇ ರೀತಿ MCQ ಪ್ರಶ್ನೆ ಬರುತ್ತೆ. ಇವಿಷ್ಟನ್ನು ನೀವು ನೆನ್ಪಿಟ್ಕೊಳ್ಳಿ ಫಸ್ಟು. ಇದಾಯ್ತಾ? ನೆಕ್ಸ್ಟ್ ಇದ್ರ ಮೇಲೆ ಒಂದು ಶಾರ್ಟ್ ಸಮರಿ, ಇದ್ರ ಮೇಲೆ ಒಂದು ಶಾರ್ಟ್ ಸಮರಿ. ಯಾವುದು ಶಾರ್ಟ್ ಸಮರಿ ಇಲ್ಲಿದೆ ನೋಡಿ. ಫಸ್ಟು ಸಮರಿ, ಈ ಸಮರಿಯನ್ನು ಲಿಟ್ರಲಿ ಓದಬೇಕು. ಲಿಟ್ರಲಿ ವಿಡಿಯೋನ ಪೌಸ್ ಮಾಡಿ ಬರ್ಕೊಂಬಿಡಿ ಈ ಸಮರಿಯನ್ನು. ತುಂಬ ಇಂಪಾರ್ಟೆಂಟ್ ಸಮರಿ ಇದೆ ಅದು.
ಮಟ
ಇಷ್ಟು ಸಮರಿಯನ್ನು ಬರೆದ ನಂತರ ಈಗ ನೆಕ್ಸ್ಟ್ ನೋಡೋಣ. ಇನ್ನೊಂದು ಸ್ವಲ್ಪ ಸಮರಿ ಇದೆ ಇದ್ರದ್ದು. ಟೂ ಡಿಯರ್ ಮೇಲೆ ಇಷ್ಟು ಸಮರಿಯನ್ನು ಲಿಟ್ರಲಿ ಬರಿಬೇಕಾಗುತ್ತೆ. ಸೊ ಸಮರಿ ಇದಿಷ್ಟಾಯಿತು. ಇನ್ನೊಂದು ಸ್ವಲ್ಪ ಪ್ಯಾರಾಗ್ರಾಫ್ ಇದೆ ಇದು, ಯಾಕಂತಂದರೆ ಈ ಚಾಪ್ಟರ್ ತುಂಬ ದೊಡ್ಡದಾಗಿರೋದ್ರಿಂದ ಇಷ್ಟನ್ನು ಓದಲೇಬೇಕಾಗುತ್ತೆ. ಈ ಸಮರಿ ಇದು ಆಯಿತು. ನೆಕ್ಸ್ಟ್ ಸಮರಿ ಯಾವುದಪ್ಪ ನಮ್ಮದು? ನೆಕ್ಸ್ಟ್ ಸಮರಿ ಯಾವುದು ಅಂತಂದರೆ, ನೆಕ್ಸ್ಟ್ ಸಮರಿ ಇರೋದು ಆನ್ ಚಿಲ್ಡ್ರನ್ ಮೇಲೆ. ಆನ್ ಚಿಲ್ಡ್ರನ್ ಮೇಲೆ ಕೆಲವೊಂದಿಷ್ಟು ಪಾಯಿಂಟ್ಸ್ ಇದ್ದಾವೆ. ಈ ಕೆಲವೊಂದಿಷ್ಟು ಪಾಯಿಂಟ್ಸ್ಗಳನ್ನು ಇವನ್ನ ಲಿಟ್ರಲಿ you should remember. ನೀವು ಈ ಪಾಯಿಂಟ್ಗಳನ್ನು ಅವರು ಅಲ್ಲಿ ನೋಡ್ತಾರೆ, ಯಾರು ಇವ್ಯಾಲ್ಯೂವೇಟರ್ ನೋಡ್ತಾರೆ. ಸೊ ಇದನ್ನು ಎಷ್ಟು ನೆನ್ಪಿಟ್ಕೊಳ್ಳಿ. ಈ ಪಾಯಿಂಟ್ಸನ್ನು ಹೇಳಿದೆ. ನೆಕ್ಸ್ಟ್ ಅದ್ರ ಮೇಲೆ ಎಷ್ಟು ಚಿಕ್ಕ ಸಮರಿ ಇದೆ ನೋಡಿ. ಇದು ಲಿಟ್ರಲಿ ಕಂಪಲ್ಸರಿ 4 ಅಂಕಕ್ಕೆ ಬರಲೇಬೇಕು. ಇಷ್ಟು ಚಿಕ್ಕ ಸಮರಿ ಕೊಡ್ತಾ ಇದ್ದಾನೆ. ಈ ಚಿಕ್ಕ ಸಮರಿನ ನೀವು ಲಿಟ್ರಲಿ ಬರ್ಕೊಂಬಿಡಿ. ಈ 4 ಅಂಕಕ್ಕೆ ಇದು ಸಾಕು. 4 ಅಂಕದ ಪ್ರಶ್ನೆ ಅಂದರೆ ಈಗ ದೊಡ್ಡ ಮಾರ್ಕ್ಸಿಂದ 4 ಅಂಕದ ಪ್ರಶ್ನೆ ಬರ್ತಾ ಇದೆ ಇತ್ತೀಚೆಗೆ. ಬಟ್ ಈಗ ಸಾಕು, it's enough. Everything I need to know I learn in the forest, Vandana Shiva. ದೊಡ್ಡ ಚಾಪ್ಟರ್ ಇದೆ ಇದು. ಬೇಕಂತಂದರೆ ನೀವು ಇದನ್ನು ಸ್ಕಿಪ್ ಮಾಡ್ಕೋಬೋದು. ಎಕಾಲಜಿಕಲ್ ಜರ್ನಿ 4 ಪಾಯಿಂಟ್ ಇದೆ. ಇದೊಂದು 4, ಒಂದು 8-10 ಪಾಯಿಂಟ್ ಇದೆ ಇಲ್ಲಿ, ಒಂದು 7-8 ಪಾಯಿಂಟ್ ಇದೆ. ಈ ಪಾಯಿಂಟನ್ನು ನೋಡ್ತಾರೆ. Global stages, the dead earth, world views, what nature teaches. ಈ ನೇಚರ್ ಏನು ಹೇಳ್ಕೊಡುತ್ತೆ ಹಾಗಾದರೆ? ಇದಿಷ್ಟಾಯಿತು. ಈ ಒಂದು ಪಾಯಿಂಟ್ಸ್ ಎಲ್ಲ ನೋಡೋದಕ್ಕಿಂತ ಮುಂಚೆ ಇದ್ರದ್ದು ಒಂದು ಸಮರಿಯನ್ನು ಕೊಟ್ಬಿಡ್ತೇನೆ. ಬಟ್ ಈ ಸಮರಿ ಆ ಪಾಯಿಂಟ್ಸ್ ಮೇಲೇ ಕೊಟ್ಟಿದ್ದೀನಿ. ಬೇಕಂತಂದರೆ ಇದನ್ನು ನೀವು ಲಿಟ್ರಲಿ ಒಂದ್ಸಲ ಓದ್ಕೊಂಬಿಡಿ. ಯಾಕಂತಂದರೆ ಇದು ಕ್ವಶನ್, ಒಂದು ಕ್ವಶನ್ 4 ಅಂಕಕ್ಕೆ ಇದು ಬರುತ್ತೆ. ಪದೇ ಪದೇ ನಾನು 6 ಅಂಕ ಅಂತ ಹೇಳ್ತಾ ಇಲ್ಲ, 4 ಮಾರ್ಕ್ಸಿಗೆ ಬರುತ್ತೆ. 4 ಮಾರ್ಕ್ಸಿನ ಕ್ವಶನ್ ಈಗ ದೊಡ್ಡ ಕ್ವಶನ್ ಈ ಒಂದು ಎಕ್ಸಾಮಿನೇಷನ್ಗೆ. ಸೊ ಹೀಗಾಗಿ ನೀವು ಯಾವುದೇ ಕಾರಣಕ್ಕೂ 6 ಮಾರ್ಕ್ಸ್ ಕ್ವಶನ್ ಬರುತ್ತೆ ಅಂತ ಆ ಉಮ್ಮಿದಲ್ಲಿ ಇಟ್ಕೋಬೇಡಿ. ಇಲ್ಲ, ಈಗ 6 ಮಾರ್ಕ್ಸ್ ಕ್ವಶನ್ ಬರಲ್ಲ. ಇದಿಷ್ಟಾಯಿತು. ಸನ್ನಿ ಮಾರ್ನಿಂಗ್, ಸನ್ನಿ ಮಾರ್ನಿಂಗ್ ಮೇಲೆ 5 ಅಂಕದ ಒಂದು ಪ್ರಶ್ನೆ ಸಾರಿ 4 ಅಂಕದ ಒಂದು ಪ್ರಶ್ನೆ ಫಿಕ್ಸ್. ಈ ಒಂದು ಚಾಪ್ಟರ್ ಏನಿದೆಯಲ್ಲ ಇದು ತುಂಬ ಇಂಪಾರ್ಟೆಂಟ್ ಚಾಪ್ಟರ್, ಅ ಸನ್ನಿ ಮಾರ್ನಿಂಗ್. ನೋಡೋಣ, ಇಲ್ಲಿ ಒಂದು 10ರಿಂದ 15 ಪಾಯಿಂಟ್ ಬರುತ್ತೆ, ಒಂದು 7, ಒಂದು 10 ಪಾಯಿಂಟ್ ಇದೆ ಇಲ್ಲಿ. ಇದನ್ನು ನೀವು ಲಿಟ್ರಲಿ ನೋಡ್ಕೊಂಬಿಡಿ. Petra was a 20 years old, Don Gonzalo was a 70 years old, Dona Laura was about 70 years old. ಇವು ಕ್ವೆಶನ್ 1 ಮಾರ್ಕ್ಸ್ ಕ್ವೆಶನ್ ಬರುತ್ತೆ. ಇಲ್ಲಿ ಒಂದು ಸ್ವಲ್ಪ ಪಾಯಿಂಟ್ಸ್ ಇದೆ, ಈ ಪಾಯಿಂಟ್ಸನ್ನೆಲ್ಲ ನೋಡ್ಕೊಂಬಿಡಿ. ಈ ಪಾಯಿಂಟ್ಸನ್ನು ಲಿಟ್ರಲಿ ವೀಡಿಯೋ ನೋಡುವಾಗಲೇ ಬರ್ಕೋಬೇಕು, ಪೌಸ್ ಮಾಡ್ಕೋಬೇಕು, ಬರ್ಕೋಬೇಕು, ಅಂದರೆ ಅದು ನಿಮ್ಗೆ ನೆನ್ಪುಳಿಯುತ್ತೆ. ಇದ್ರ ಮೇಲೆ ಒಂದು ಸಮರಿ, ಇಷ್ಟು ಶಾರ್ಟೆಸ್ಟ್ ಸಮರಿ. ಇದು ಏನೇ ಇಲ್ಲ ಅಂದ್ರೂ ಒಂದು 27, 28 ಪೇಜ್ ಇದೆ ಇದು ಬುಕ್ಕಲ್ಲಿ ಚಾಪ್ಟರ್. ಸೊ ಇದರ ಎಲ್ಲ ಇದನ್ನ ಮಾಡಿ ಕವರ್ ಮಾಡಿ ಇಷ್ಟು ಶಾರ್ಟ್ ಸಮರಿ ಇದೆ. ಇದ್ರ ಸ್ವಲ್ಪ ಸಮರಿ ಇಲ್ಲೊಂದು ಸ್ವಲ್ಪ ಇದೆ. ಇಷ್ಟನ್ನು ನೀವು ಕಲೀಲೇಬೇಕು. When you are old, when you are old 3 ಅಂಕದ ಪ್ರಶ್ನೆ ಕೇಳುವ ಸಾಧ್ಯತೆ ಇದೆ. ಸಮರಿ ಇಷ್ಟೇ ಸಮರಿ, ತುಂಬ ಚಿಕ್ಕದು. ಗಾರ್ಡನರ್ ಮೇಲೆ ಒಂದು 4 ಅಂಕದ ಪ್ರಶ್ನೆ ಫಿಕ್ಸ್, 4 ಅಂಕದ ಒಂದು ಪ್ರಶ್ನೆ fix. The gardener, P Lankesh.
ಇವಿಷ್ಟು ಪಾಯಿಂಟ್ಗಳು, ಪಾಯಿಂಟ್ ಇದೆ ಇಲ್ಲೆಲ್ಲ ಒಂದ್ಸಲ ನೋಡ್ಕೊಳ್ಳಿ. ಇವೆಲ್ಲ ಪಾಯಿಂಟ್ಸ್ಗಳು. ಈ ಪಾಯಿಂಟ್ಸ್ಗಳನ್ನೆಲ್ಲ ಒಂದ್ಸಲ ಬರ್ಕೊಳ್ಳಿ. ಇದಿಷ್ಟ ಆಯಿತು. ಈ ಕಡೆ ಪಾಯಿಂಟ್ಸ್ ಇದೆ, ಈ ಕಡೆ ಸಮರಿ ಇದೆ. ಸಮರಿ ಎಷ್ಟಿದೆ? ತುಂಬ ಚಿಕ್ಕದಿದೆ ಸಮರಿ. ಆದರೂ ಚಾಪ್ಟರ್ ಯಾವ ರೀತಿ ದೊಡ್ಡದಿರುತ್ತೆ ಅಷ್ಟು ಸಮರಿಯನ್ನು ನಾವು ಓದಲೇಬೇಕಾಗುತ್ತೆ. There is no option summary. ಈ ಒಂದು ಸಮರಿಯನ್ನು ನೋಡ್ತಾ ಹೋಗಿ, ಇಲ್ಲಿ ಲಿಟ್ರಲಿ ಬರ್ಕೊಳ್ಳಿ ಒಂದ್ಸಲ. To the foot from its child. ಇಲ್ಲಿಷ್ಟು points ಇದೆ, ನೋಡ್ಕೊಳ್ಳಿ. ಯಾವುದೇ ಪ್ರಶ್ನೆ ಕೇಳಿ ಈ ಚಾಪ್ಟರ್ ಮೇಲೆ ಇಷ್ಟು ಸಮರಿಯನ್ನು ಬರೆದ್ಬಿಡೋಣ. ಎಷ್ಟಿದೆ ಸಮರಿ? ಇಷ್ಟು ಸಮರಿ ಇದೆ. ಇಲ್ಲಿದೆ ನೋಡಿ ಸಮರಿ, ಇಷ್ಟು ಸಮರಿ ಇದೆ, ಇಷ್ಟೇ. ಅದನ್ನೊಂದು ಸ್ಕ್ರೀನ್ಶಾಟ್ ಬೇಕಂದ್ರೂ ತಗೊಳ್ಳಿ. Next, I believe books will never disappear, Jorge Luis Borges. ಈ ಕೆಲವೊಂದಿಷ್ಟು ಪಾಯಿಂಟ್ಸ್ ಇದೆ, ಇಲ್ಲೆಲ್ಲ ಪಾಯಿಂಟ್ಸ್ ಇದೆ. ಇವನ್ನೆಲ್ಲ ನೀವು ನೋಡ್ತಾ ಹೋಗಿ ಬರ್ಕೊಳ್ಳಿ, ಬೇಕಂದರೆ ಬರ್ಕೊಳ್ಳಿ, ಇಲ್ಲ ಅಂತಂದರೆ ನಾನು ಸಮರಿ ಓದ್ತೀನಿ ಅಂತಂದ್ರೆ ಜಸ್ಟ್ ಸಮರಿಯನ್ನು, ಅದು ಪಾಯಿಂಟ್ಸ್ ಎಲ್ಲ 1 ಮಾರ್ಕ್ಸ್ ಕ್ವೆಶನಿಗೆ ಬೇಕಾಗುತ್ತೆ. ಈ ಸಮರಿಯನ್ನು ಇಲ್ಲಿ ನೀವು ನೋಡ್ಕೊಳ್ಳಿ. ಇಲ್ಲೊಂದು ಸ್ವಲ್ಪ ಸಮರಿ ಇದೆ. ಹಿಂದೆ ಒಂದು ವೀಡಿಯೋ ಮಾಡಿದ್ದೆ ನಾನು, ಯಾವ್ಯಾವ ಚಾಪ್ಟರ್ ಮೇಲೆ ಓದಬೇಕು ಸಮರಿ, ಶಾರ್ಟ್ ಸಮರಿ. ಒಂದು ಆರೇಳು ಏಳು ಸಮರಿ ಅಷ್ಟೇ ಓದಬೇಕು. ಈ 12 ಸಮರಿ ಓದುವಂಥ ಅವಶ್ಯಕತೆ ಇಲ್ಲ. 7 ಚಾಪ್ಟರ್ಗಳನ್ನು ಓದಿದರೆ ಸಾಕು. ಆ ಹಿಂದಿನ ಒಂದು ವಿಡಿಯೋನ ನೀವು ನೋಡಿ. 1 marks, 2 marks, 3 marks, 4 marks question ಎಲ್ಲ ಕೊಟ್ಟಿದ್ದೇನೆ. ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಡ್ತಾ ಇದ್ದೇನೆ, ಹೋಗಿ ಅದನ್ನು ಒಂದ್ಸಲ ನೀವು ನೋಡ್ಕೊಳ್ಳಿ. ಇದು next, heaven if you are no here on earth. No ತಪ್ಪಾಗಿದೆ, ನೋ ಬರಬಾರ್ದಾಗಿತ್ತು. ಸಮರಿ ಜಪಾನ್ ಆ್ಯಂಡ್ ಬ್ರೆಜಿಲ್ ಮೇಲೆ ಒಂದು ಪ್ರಶ್ನೆ ಫಿಕ್ಸ್. ಜಪಾನ್ ಆ್ಯಂಡ್ ಬ್ರೆಜಿಲ್ ಮೇಲೆ ಒಂದು ಪ್ರಶ್ನೆ ಫಿಕ್ಸ್. ಅದೇ ರೀತಿ ಇಲ್ಲಿ ಇದಕ್ಕೆ ಪಾಯಿಂಟ್ಸ್ ಇದೆ, ಈ ಪಾಯಿಂಟ್ಸ್ ಎಲ್ಲ ನೋಡ್ಕೊಂಬಿಡಿ ಒಂದ್ಸಲ. Next summary, George Mikes. Next ಅದೇ ರೀತಿ there is a complicated hierarchical in bowing. ಇದೆಲ್ಲ ಈಗ ಇದಿಷ್ಟು ಸಮರಿ ಇದೆ, ನೋಡ್ಕೊಂಬಿಡಿ. George Mikes, Japan and Brazil tourist. Next ನಮ್ಮ ಇಂಪಾರ್ಟೆಂಟ್ ಚಾಪ್ಟರ್, ಈ ಚಾಪ್ಟರ್ ಮೇಲೆ ಒಂದು ಫಿಕ್ಸ್ ಕ್ವಶನ್, 4 ಅಂಕದ ಒಂದು ಫಿಕ್ಸ್ ಪ್ರಶ್ನೆ, Chinua Achebe, which is written by the voter chapter. It's one of the most important chapters in the 4 marks question will arised on this. ಒಂದು MCQ, ಇಷ್ಟರ ಮೇಲೆ ಒಂದು MCQ ಬರುವಂಥ ಸಾಧ್ಯತೆ ಇದೆ, ಓದ್ಕೊಂಬಿಡಿ. ಈ ಪಾಯಿಂಟ್ಸನ್ನು ಲಿಟ್ರಲಿ ಓದಲೇಬೇಕಾಗುತ್ತೆ. ಇದ್ರ ಮೇಲೆ ಸಮರಿ ಎಷ್ಟಿದೆ ಅಂತಂದರೆ ಇಲ್ಲಿದೆ ಸಮರಿ. ಈ ಸಮರಿಯನ್ನು the voter short story by Chinua Achebe. Rufus Okeke was known as a Roof.
ಮಾರ್ಕಸ್ ಸಿಬೆ ಬರ್ತಾನೆ, ಕಾರ್ ಇರುತ್ತೆ, ಪಾಪ್, ಕ್ಯಾಂಪಿಂಗ್ ಇವೆಲ್ಲ ಇದೆ. ಇದನ್ನೇ ನೋಡ್ಕೊಳ್ಳಿ. Where there is wheel there is a way, where there is a wheel, P Sainath. Important ಪ್ರಶ್ನೆ. ಇದ್ರ ಮೇಲೆ ಒಂದು ಇಂಪಾರ್ಟೆಂಟ್ ಪ್ರಶ್ನೆ ಫಿಕ್ಸ್ ಆಗಿದೆ. 4 ಅಂಕದ ಒಂದು ಪ್ರಶ್ನೆ ಬರುತ್ತೆ. ಈ ಕಡೆ ಎಲ್ಲ ಇಂಪಾರ್ಟೆಂಟ್ ಪಾಯಿಂಟ್ಸ್ ಇದೆ. ಇಲ್ಲಿ ನಮ್ಮ ಚಾಪ್ಟರ್ ಸಮರಿ ಇದೆ. ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಹಾಂ, ಓಕೆ, ಅಲ್ಲಿಂದ ಸ್ಟಾರ್ಟ್ ಆಯಿತು. ಲಾಸ್ಟ್ ಚಾಪ್ಟರ್, ಈ ಒಂದು ಚಾಪ್ಟರ್ ವೋಟರ್ ಆದಮೇಲೆ ವಾಟರ್. ಈ ಚಾಪ್ಟರ್ ಮೇಲೆ ಒಂದು 4 ಅಂಕದ ಪ್ರಶ್ನೆ ಫಿಕ್ಸ್ ಆಗಿದೆ. ಇದನ್ನು ನೀವು ಲಿಟ್ರಲಿ ಇಗ್ನೋರ್ ಮಾಡುವಂತಿಲ್ಲ. ಯಾವ್ದ್ಯಾವ್ದು ಫಿಕ್ಸ್ ಫಿಕ್ಸ್ ಅಂತ ಹೇಳಿದ್ದೀನಿ, ಆ ಫಿಕ್ಸ್ ಇದ್ದಿದ್ದ ಸಮರಿ ಎಲ್ಲ ನೀವು ಓದಲೇಬೇಕು. ಲಿಟ್ರಲಿ ವೀಡಿಯೋನ ಕೊನೆ ತನಕ ನೋಡಿ. ಈ ಒಂದು PDF ಅನ್ನು ನಾನು ಟೆಲಿಗ್ರಾಮ್ ಚಾನಲಲ್ಲಿ ಕೊಟ್ಟಿದ್ದೀನಿ. ಇದಿಷ್ಟು ಈ ಸಮರಿ, ವಾಟರ್ನ ಸಮರಿ, ಇದಿಷ್ಟನ್ನು ನೀವು ಲಿಟ್ರಲಿ ಓದಲೇಬೇಕು. ನೀವು ಇಷ್ಟನ್ನು ಓದಲೇಬೇಕು, ಇದನ್ನಿಷ್ಟನ್ನು ಬರ್ಕೊಳ್ಳಿ ಲಿಟ್ರಲಿ. ಈ PDF ಅನ್ನು ಟೆಲಿಗ್ರಾಮ್ ಚಾನಲಲ್ಲಿ ಹಾಕಿದ್ದೇನೆ. ಟೆಲಿಗ್ರಾಮ್ ಚಾನಲ್ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿದೆ. ವೀಡಿಯೋನ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ಅವ್ರಿಗೂ ಹೆಲ್ಪ್ ಆಗುತ್ತೆ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ವಿಡಿಯೋ ಒಂದು ಲೈಕ್ ಮಾಡಿ. ಮತ್ತೆ ಮುಂದಿನ ಒಂದು ವಿಡಿಯೋದಲ್ಲಿ ಸಿಗ್ತಾ ಇದ್ದೇನೆ. ಧನ್ಯವಾದ ಸ್ನೇಹಿತರೆ.